ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನವ ನವರಾತ್ರಿಯ ಏಳನೇ ದಿನ ಸಪ್ತಮಿ. ಸಪ್ತಮಿ ದಿನ ಅಂದ್ರೆ ಶುಭಂಕರಿ ಅಂತ ಹೆಸರಾದಂಥ ಕಾಳರಾತ್ರಿಯ ಕಾಳಿಯ ಒಂದು ದಿನ. ಯಾಕೆ ಅಂದ್ರೆ ನಮ್ಮ ಪುರಾಣದ ಕಥೆಯನ್ನ ಓದಿದಾಗ ಶುಂಭ, ನಿಶುಂಭ ಮತ್ತು ರಕ್ತ ಬೀಜಾಸುರರು ಮೂರು ಜನ ದೇವತೆಗಳಿಗೂ ಮಾನವರಿಗೂ ಎಷ್ಟು ಹಿಂಸೆ ಕೊಡ್ತಾ ಇರ್ತಾರಂದ್ರೆ ಅವರ ಉಪಟಳ ಸಾಕಾಗಿ ದೇವತೆಗಳು ಹೋಗಿ ಶಿವನನ್ನ ಬೇಡ್ಕೋತಾರೆ. ಆಗ ಶಿವ ಪಾರ್ವತಿಗೆ ಈ ಕಾಳಿಯ ರೂಪ, ಕಾಲ ಅಂತಂದ್ರೆ ಸಮಯ, ಕಾಲ ಅಂತಂದ್ರೆ ಸಾವು ಕೂಡ. ಹಾಗಾಗಿ ಈ ಎರಡನ್ನೂ ತೋರಿಸುವಂತ ಈ ಕತ್ತಲನ್ನ, ನಮ್ಮ ಅಂಧಕಾರವನ್ನ ದೂರ ಮಾಡಿ ನಮಗೆ ಶುಭವನ್ನ ಮಾಡುವಂಥವಳು ಅಂತ. ಅವಳು ಕಾಳಿಕಾ ರೂಪದಲ್ಲಿ ಬಂದಾಗ ರಾತ್ರಿಯಂತೆ ಕಪ್ಪಗಾಗಿ ಇದು ಕಪ್ಪಾದ ಕೂದಲನ್ನ ಬಿಟ್ಕೊಂಡು ಅತ್ಯಂತ ಉಗ್ರ ರೂಪದಲ್ಲಿ ಬರ್ತಾಳೆ. ಭಯಂಕರವಾದಂಥ ಶಕ್ತಿ, ಅವಳ ಶಕ್ತಿ ಮುಂದೆ ಯಾರು ನಿಲ್ಲಕ್ಕಾಗೋದಿಲ್ಲ. ಹಾಗಾಗಿ ಶುಂಭ ನಿಶುಂಭ ಅಷ್ಟೇ ಅಲ್ಲ, ಆ ರಕ್ತ ಬೀಜಾಸುರನ ರಕ್ತ ಕೆಳಗಡೆ ಬಂದ್ರೆ ಲಕ್ಷಾಂತರ ರಾಕ್ಷಸರು ಹುಟ್ಟುತ್ತಾ ಇದ್ರು. ಹಾಗಾಗಿ ಆ ರಕ್ತವನ್ನು ಹೀರ್ಕೊಂಡು ಆ ಲಕ್ಷಾಂತರ ರಾಕ್ಷಸರನ್ನ ಸಾಯಿಸಿ ಇಡೀ ಲೋಕಕ್ಕೆ ಕಲ್ಯಾಣ ಮಾಡಿದಂಥ ದಿನ. ಹಾಗಾಗಿ ಅವಳು ಆ ಉಗ್ರ ರೂಪದಲ್ಲೇ ಮುಂದೆ ನಡೆದಾಗ ಎಲ್ಲವನ್ನ ಧ್ವಂಸ ಮಾಡೋದನ್ನ ನೋಡಿ ಭಯಭೀತರಾಗ್ತಾರೆ ಜನ. ಆಗ ಸ್ವತಃ ಶಿವನೇ ಬಂದು ಅವಳ ದಾರಿಯಲ್ಲಿ ಮಲಗ್ತಾನೆ. ಯಾವಾಗ ಅವಳ ಕಾಲು ಶಿವನ ಮೇಲೆ ಬೀಳುತ್ತಲ್ಲ, ಆಗ ಅಯ್ಯೋ ಎಂಥ ತಪ್ಪು ಮಾಡ್ಬಿಟ್ಟೆ, ಪರಮೇಶ್ವರನ ಎದೆ ಮೇಲೆ ಕಾಲಿಟ್ಟೆ ಅಂತ ನಾಲ್ಗೆ ಕಚ್ಕೊಂಡು ಬೇಜಾರ್ ಮಾಡ್ಕೊಂಡಾಗ ಶಿವ ಹೇಳ್ತಾನೆ, ಯಾಕಂದ್ರೆ ಯಾರೂ ಅವಳ ಕಾಲ ಕೆಳಗಡೆಗೆ ಬರಕ್ಕಾಗೋದಿಲ್ಲ ಅಂತ ಪ್ರಚಂಡ ಶಕ್ತಿ ಅವಳದಾಗಿರುತ್ತೆ. ಹಾಗಾಗಿ ಇವತ್ತು ಈ ದಿನದ ಸಂಗೀತಕ್ಕ ನಮ್ಮೊಂದಿಗೆ ಇದ್ದಾರೆ ಗಾನ ಕಲಾನಿಧಿಯಾದಂಥ ಆರ್ ಕೆ ಪದ್ಮನಾಭ ಅವರು. ಆರ್ ಅಂದ್ರೆ ರುದ್ರಪಟ್ನ, ಅಂದ್ರೆ ಸಂಗೀತ ಗ್ರಾಮ. ಅವರು ನಡೆದಾಡುವ ವಿಶ್ವಕೋಶ ಇದ್ದಾಗೆ. ಅವರ ಸಂಗೀತ ಕಚೇರಿಗಳು ಅಂತಂದ್ರೆ ಅತ್ಯಂತ ಶುದ್ಧವಾದಂತ ಕರ್ನಾಟಕ ಸಂಗೀತದ ಕಚೇರಿಗಳು, ಯಾವುದೂ ಅದರಲ್ಲಿ ಮಿಕ್ಸ್ ಇರೋದಿಲ್ಲ. ಇಂಥವ್ರು ಅವರು ಮಾಡಿದಂಥ ಸೇವೆ ಸಹಸ್ರಾರು ವಿದ್ಯಾರ್ಥಿಗಳಿಗೆ ಕಲಿಸೋದಲ್ದನೆ ಅವರು ಕ್ರೀಡಾಪಟುಗಳು ಆಗಿದ್ದಾರೆ. ರುದ್ರಪಟ್ಟಣದಲ್ಲೇ ಸಂಗೀತಕ್ಕಾಗೇನೆ ಒಂದು ದೇವಸ್ಥಾನ ಕಟ್ಟಿದಂಥವ್ರು. ನಮಸ್ಕಾರ ಗುರುಗಳೇ.
ನಮಸ್ಕಾರ ಡಾಕ್ಟ್ರೇ, ನಮಸ್ಕಾರ ನಮಸ್ಕಾರ.
ಇವತ್ತು ದುರ್ಗೆ ಪೂಜೆ, ವಿಶ್ವದಾದ್ಯಂತ ಹೆಸರಾದಂತ ಮೈಸೂರು ದಸರಾ ಅದು ನಡೆಯುವಂಥದ್ದು. ಹಾಗಾಗಿ ದಯವಿಟ್ಟು ತಾವು ನಮಗೆ ಅದರ ಬಗ್ಗೆ ತಿಳಿಸಿ, ಸಂಗೀತದ ಮುಖಾಂತರ ನಿಮ್ಮ ಸಂಗೀತ ಸುದೆ ಹರಿಸಿ ಎಲ್ಲರನ್ನೂ ಸಂತೋಷ ಪಡಿಸಿ.
ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನಗಂ ವಾದಿರಾಜಗುರು ವಂದೇ ಹಯಗ್ರೀವ ದಯಾಶ್ರಯಾನ್. ಜ್ವಲತ್ಕಾಂತಿವನ್ಹಿಂ ಜಗನ್ಮೋಹನಾಂಗೀ ಜ್ವಲತ್ಕಾಂತಿವನ್ಹ್ಯೋ ಜಗನ್ಮೋಹನಾಂಗೀ ಭಜನ್ಮಾನಸಾಂಭೋಜ ಸುಭ್ರಾಂತ ಭೃಂಗೇ ನಿಜಸ್ತೋತ್ರ ಸಂಗೀತ
ವಾಹ್ ವಾಹ್, ಅದ್ಭುತ.
ಸಂಗೀತ ನೃತ್ಯ ಪ್ರಭಾಂಗೇ ಭಜೆ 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 ಶಾರದಾಂಬಾಂ ಅಜಸ್ರಂ ಮದಂಬಾಂ ಭಜೆ ಶಾರದಾಂಬಾಂ ಅಜಸ್ರಂ ಮದಂಬ. ಎಲ್ರಿಗೂ ನಮಸ್ಕಾರ. ನವರಾತ್ರಿ, ಮೈಸೂರು ದಸರಾ ಅಂದ ತಕ್ಷಣ ನಮಗೆ ಹಳೆಯ ಅರಮನೆ ಜ್ಞಾಪಕ ಆಗುತ್ತೆ, ಅರಮನೆಯಲ್ಲಿದ್ದಂಥ ಮಹಾನ್ ವಿದ್ವಾಂಸರು ಜ್ಞಾಪಕ ಆಗುತ್ತೆ. ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಶ್ರೀಮಂತಿಸಿದ ಅನೇಕ ಮಹಾನ್ ವಿದ್ವಾಂಸರು ಅರಮನೆಯಲ್ಲಿದ್ದರು. ಇವತ್ತು ಏನಾದರೂ ನಮಗೆ ಶಾಸ್ತ್ರೀಯ ಸಂಗೀತ ಇಷ್ಟು ವಿಸ್ತಾರವಾಗಿ ಬೆಳೆದಿದೆ ಅಂತಂದರೆ, ಅದರಲ್ಲೂ ದೇವಿ ಕೃತಿಗಳನ್ನು ಸಂಗೀತ ಪ್ರಪಂಚಕ್ಕೆ ಕೊಟ್ಟವರು ನಮ್ಮ ಮೈಸೂರು ಆಸ್ಥಾನದಲ್ಲಿದ್ದವರು. ಮೊದಲಿಗೆ ಮೈಸೂರು ವಾಸುದೇವಾಚಾರ್ಯರು ಅತ್ಯದ್ಭುತವಾದ ಕೃತಿಗಳನ್ನು ಮಾಡಿಬಿಟ್ರು ದೇವಿಮಗೆ. ಶಾರದೆ ಪಾಹಿ ಮಾಂ ಸರೋರುಗ ನಿಭಪದೇಶ ಇದು ಯದುಕುಲ ಕಾಂಬೋದಿ ರಾಗದಲ್ಲಿದೆ. ಇದನ್ನ ಎಷ್ಟು ಅದನ್ನ ಅದ್ಭುತ ಲಯದಲ್ಲಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ಹಾಡ್ತಾನೆ ಇರಬೇಕು ಅನ್ಸುತ್ತೆ, ಕೇಳ್ತಾನೆ ಇರಬೇಕು ಅನ್ಸುತ್ತೆ. ಇದು ಚಾಮುಂಡೇಶ್ವರಿ ಅನುಗ್ರಹದಿಂದ ಆಗಿರುವಂತಹದ್ದು. ಯಾವುದೋ ಬುಕ್ ಪೆನ್ ತಗೊಂಡು ಪುಸ್ತಕ ತಗೊಂಡು ಬರೀ ಬರ್ತಿರೋದಂಥದ್ದು.
ಹೌದು ಹೌದು, ಬರ್ದಿದ್ದಲ್ಲ. ಹೌದು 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 ಹೌದು.
ಅವಳ ಅನುಗ್ರಹದಿಂದ ಅದು ಸ್ವತಃ ತಾನೇ ತಾನಾಗಿ ಆವಿರ್ಭವಿಸಿರುವಂತಹ ಕೃತಿ. ಇನ್ನೊಂದು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ವಾಸುದೇವಾಚಾರ್ಯದ್ದು. ಶಂಕರಿ ನಿನ್ನೆ ಏಕ ಚಾಲ ನಮ್ಮಿತೇನೆ, ಶಂಕರಿ ನಿನ್ನೆ ಏಕ ಚಾಲ ನಮ್ಮಿತೇನೆ, ಶಂಕರಿ ನಿನ್ನೆ ಏಕ ಚಾಲ ನಮ್ಮಿತಿ ನಿನ್ನೆ ಶಂಕರಿ ನಿನ್ನೆ ದೇವಿ ಶಂಕರೇ ಚಾಮುಂಡೇಶ್ವರಿ ದೇವಿ. ನೋಡಿ ಏನು ಅದರಲ್ಲಿ ಆ ತಾಯಿಯನ್ನು ಸ್ಮರಣೆ ಮಾಡ್ತಾರೆ ವಾಸುದೇವಾಚಾರ್ಯರು.
ಅದ್ಭುತ ಅದ್ಭುತ.
ಆ ರಾಗದ ಚೌಕಟ್ಟು, ಆ ಇದನ್ನ ಕಾಮವರ್ಧಿನಿ ಅಂತ ಕರಿತೀವಿ ರಾಗವನ್ನ. ಅದರಲ್ಲಿ ತುಂಬಾ ಆ ಒಂದೊಂದು ಸ್ವರಗಳು ಅಷ್ಟು ಭಾವನಾತ್ಮಕವಾದ್ದು. ಶಂಕರಿ ಅಂದ್ರೆ ನಾವು ಕೇಳ್ತಾ ಇದೀವಿ ಅವನ್ನ, ಶಂಕರಿ ಸ್ವರ ಕೇಳೋ ಹಾಗೆ ಕೈ ಹಿಡ್ಕೊಂಡು ಹೀಗೆ ಕೇಳ್ತಾ ಇರೋಗಿದೆ ಆ ಸ್ವರ.
ವರ ವರ ಬೇಡ್ಕೊಳ್ತಾರ.
ಶಂಕರಿ ನಿನ್ನೆ ತಾಯಿ ನಿನ್ನೆ ಈಕ ಚಾಲ ಅಷ್ಟು ನೀನ್ ನಂಬ್ಕೊಂಡ್ಬಿಟ್ಟಿದ್ದೀನಿ, ನಂಬಿತೀನಿ ಶಂಕರಿ.
ಹೌದು ಹೌದು
ದೇವಿ ಹಲವಾರು ರೂಪದಲ್ಲಿ ಕಾಣಿಸ್ಕೋತಾಳೆ.
ಹೌದು.
ಈ ಕಡೆ ದುರ್ಗೆ ತರ ಕಾಣಿಸ್ತಾಳೆ, ಈ ಕಡೆ ಶಾರದೆ ತರ ಕಾಣಿಸ್ತಾಳೆ, ಈಗ ಲಕ್ಷ್ಮಿ ತರ ಕಾಣಿಸ್ಕೋತಾಳೆ, ಪಾರ್ವತಿ ತರ ಕಾಣಿಸ್ಕೋತಾಳೆ, ಕಾಳಿ ತರ ಕಾಣಿಸ್ಕೊಳ್ತಾಳೆ. ಹೀಗೆ ಹಲವಾರು ರೂಪದಲ್ಲಿ. ಅದಕ್ಕೆ ನೋಡಿ ಕನಕದಾಸರು ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳ ಗಿಗನರಮ್ಮ,
ಹ್ಮ್
ನಮ್ಮಮ್ಮ ಶಾರದೆ ಓಮ ಮಹೇಶ್ವರಿ ನಿಮ್ಮೊಳಗಿಗ ನರಮ್ಮ. ಇದಕ್ಕೆ ನಿದರ್ಶನ ಇಲ್ಲಿ ಶಾರದೆ ಅಂತಾರೆ, ಇಲ್ಲಿ ಉಮಾಮಹೇಶ್ವರಿ ಅಂತಾರೆ. ಅಂದ್ರೆ ಸಮಗ್ರವಾದಂತಹ ದೇವಿಯ ಸ್ವರೂಪವನ್ನು ನಾವು ಹೇಗ್ ಬೇಕಾದ್ರೂ ಬಳಸ್ಕೋಬಹುದು, ಹೇಗ್ ಬೇಕಾದ್ರೂ ನೋಡ್ಬೋದು
ಹೌದು ಹೌದು, ಸ್ವರೂಪ. ಹೌದು ಹೌದು, ಪ್ರಕೃತಿಯಲ್ಲೂ ಕಾಣಬಹುದು.
ಕೆಲವರಲ್ಲಿ. ಆಮೇಲೆ ಮೈಸೂರು ಆಸ್ಥಾನದಲ್ಲಿ ಬಹಳಷ್ಟು ಪ್ರಸಿದ್ಧರಾದಂತಹ ದೇವಿ ಕೃಪ್ ಕೃಪೆಗೆ, ಚಾಮುಂಡೇಶ್ವರಿ ಕೃಪೆಗೆ ಪಾತ್ರರಾಗಿದ್ದವರು ಮುತ್ತಯ್ಯ ಭಾಗವತರು.
ಹಾ
ಮುತ್ತಯ್ಯ ಭಾಗವತರು ತಮಿಳುನಾಡಿಂದ ಬಂದವರು, ಇಲ್ಲಿ ಕೃಷ್ಣರಾಜ ಒಡೆಯರ ಆಸ್ಥಾನದಲ್ಲಿ ಇದ್ದವರು.
ಹಾ, ಓ, ಹಾ,
ಅವರು ಕನ್ನಡದಲ್ಲಿ ನೂರ ಎಂಟು ಕೃತಿಗಳನ್ನು ಮಾಡಿ, ಅಷ್ಟೋತ್ತರ ಶತ ಕೃತಿಗಳನ್ನ ಮಾಡಿ ದೇವಿಗೆ ಅರ್ಪಣೆ ಮಾಡಿ ಕೃಷ್ಣರಾಜ ಒಡೆಯರಿಂದ ಕಂಠಿಹಾರ ಪಡ್ಕೊಂಡವರು.
ಅಬ್ಬಾ, ಹಾ, ಅದ್ಭುತ. ಹಾ, ಓ, ಅದ್ ಸರಿ ಸರಿ, ಗೊತ್ತೇ ಇರ್ಲಿಲ್ಲ ನಮ್ಗೆ.
ನೋಡಿ, ಒಬ್ಬ ತಮಿಳು ವಿದ್ವಾಂಸರು ಬಂದು ನಮ್ಮ ಮೈಸೂರು ಅರಮನೆಯಲ್ಲಿದ್ದು ಅದ್ಭುತವಾದ ಕೃತಿಗಳನ್ನು ರಚನೆ ಮಾಡಿ ಆ ಚಾಮುಂಡೇಶ್ವರಿಗೆ ಸಮರ್ಪಣೆ ಮಾಡಿ, ಭುವನೇಶ್ವರಿಗೆ ಸಮರ್ಪಣೆ ಮಾಡಿ, ಕನ್ನಡದ ಮಣ್ಣಿಗೆ ತಮ್ಮ ಋಣವನ್ನು ತೀರಿಸಿ.
ಹಾ, ಹ್ಮ್ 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 ಹ್ಮ್
ಏಕೆಂದ್ರೆ ಆ ಕಾಲಕ್ಕೆ ಮುತ್ತಯ್ಯ ಭಾಗವತರಿಗೆ ಬಹಳ ದೊಡ್ಡ ಮನೆ ಕೊಟ್ಟಿದ್ರು ಮಹಾರಾಜರು, ಸುಮಾರು ಒಂದು ಹತ್ತು ರೂಮ್ಗಳಿತ್ತಂತೆ ಅವ್ರ ಮನೆ ಒಳಗೆ.
ಹೌದು ಹೌದು, ಹಾ ಹಾ ಹಾ, ಸರಿ.
ಹಾಗೆ ಕನ್ನಡದ ಋಣವನ್ನು ತೀರಿಸಬೇಕು ಅಂತ ಅವ್ರು ಬಂದವರು. ಅಂದ್ರೆ ಅರ್ಥಾತ್ ಸಂಗೀತಕ್ಕೆ ಭಾಷೆ ಇಲ್ಲ, ಸಂಗೀತಕ್ಕೆ ಜಿಯಾಗ್ರಫಿಕಲ್ ಬ್ಯಾರಿಯರ್ಸ್ ಇಲ್ಲ, ಎಲ್ಲ ಸಮಸ್ತ ಸಮಗ್ರವಾದಂತಹ ಇಡೀ ವಿಶ್ವದಲ್ಲೇ ಇವನ್ ಧರ್ಮವನ್ನು ಮೀರಿದಂತಹದ್ದು ಸಂಗೀತ ಅನ್ನೋದಕ್ಕೆ ಮುತ್ತಯ್ಯ ಭಾಗವತರು ಆಸ್ಥಾನದಲ್ಲಿ ಬಹಳ ದೊಡ್ಡ ಕೆಲಸ ಮಾಡ್ತಾರೆ.
ಹಾ, ಹೌದು ಹೌದು, ಸೀಮೆ ಇಲ್ಲ, ಸೀಮೆ ಇಲ್ಲ ವಿಶ್ವಕ್ಕೆ. ಹೌದು ಹೌದು ಹೌದು
ಅವರ ಕೃತಿ ಎಲ್ಲರಿಗೂ ಗೊತ್ತು, ಸಿನಿಮಾದಲ್ಲೂ ಬಂದ್ಬಿಟ್ಟಿದೆ ಅದು.
ಹೌದು.
ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭುವನೇಶ್ವರಿಯ ನೆನೆ ಮಾನಸವೇ, ಭವಬಂಧಗಳ ಭೀತಿಯ ಬಿಡಿಸುವೆ ಭುವನೇಶ್ವರಿಯ.
ಬರೀ ಮನಸವೇ.
ಆ ಭವದಲ್ಲಿ ಬರೆದೆ ನವೆಯದೆ ನೋಯದೆ ದೇವಿ ಚಾಮುಂಡೇಶ್ವರಿ.
ಈ
ವಾಹ್, ಅದ್ಭುತ ಅದ್ಭುತ.
ಭವದಲ್ಲಿ ಬರಿದೆ ನವೆಯದೆ ನೋಯದೆ, ಭವದಲ್ಲಿ ಬರಿದೆ ನವೆಯದೆ ನೋಯದೆ, ತಾವೇ ಸುವಿಲಾಸದೆ ತಣಿಯುವೆ ಸುವಿದುವೆ ಭುವನೇಶ್ವರಿಯ
ನೆನೆ ಮಾನಸವೇ.
ಮಾನಸವೇ. ಭವಬಂಧಗಳ ಭೀತಿಯ ಬಿಡಿಸುವೆ ಭುವನೇಶ್ವರಿ ನೆನೆ ಮಾನಸ. ವೃಜಿನಂಗಳನು ವಿದಳಿಪ ಮಾತೆಯ ತ್ರಿಜ ಜನನಿಯ ತ್ರಿಗುಣಾತೀತೆಯ ನಿಜ ಭಕ್ತಾವನ ಸುರವರ ಸುರಭಿಯ ಅಜತನ್ನುತ ಶ್ರೀ ಹರಿಕೇಶಾಂಗೇಯ ಅಜಸನ್ನುತ ಶ್ರೀ ಹರಿಕೇಶಾಂಗೇಯ ಭುವನೇಶ್ವರಿಯ ನೆನೆ ಮಾನಸವೇ. ಭವಬಂಧಗಳ ಭೀತಿಯ ಬಿಡಿಸುವೆ ಭುವನೇಶ್ವರಿಯ ನೆನೆ ಮಾನಸವೇ. ದೇವಿ
ಅದ್ಭುತ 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 ಅದ್ಭುತ.
ಇದು ಮುತ್ತೈ ಭಾಗವತರು ನಮ್ಮ ಅವ್ರದ್ದು ಅವರ ಅಂಕಿತ ಹರಿಕೇಶ ಅಂತ.
ಹರಿಕೇಶ, ಹಾ.
ಹರಿಕೇಶ ಅನ್ನೋದು ಹರಿಕೇಶ ಹರಿ ಹರಿಕೇಶನಲ್ಲೂರು ಭಾಗ ಮುತ್ತೈ ಭಾಗವತ ಅಂದ್ರೆ ಅವರ ಹೆಸರು.
ಹ್ಮ್.
ಹರಿಕೇಶನಲ್ಲೂರು ಅನ್ನೋದು ಅವರ ಹುಟ್ಟಿದ ಊರದು.
ಊರು, ಓ, ತಮಿಳ್ನಾಡಿಂದ ಇಲ್ಲಿ ಬಂದಿದ್ದು.
ಹಾಗಾಗಿ
ಹಾ.
ತಮಿಳುನಾಡಿಂದ ಎಲ್ಲಿಗೆ ಬಂದವರು ಅವರು.
ಹ್ಮ್ ಹ್ಮ್
ತಿರುವಾಂಕೂರು ಮಹಾರಾಜರ ಆಸ್ಥಾನದಲ್ಲಿ ಅವರಿದ್ದವರು. ಅಲ್ಲಿಂದ ಅವರು ಮೈಸೂರಿಗೆ ಬರ್ತಾರೆ.
ಹ್ಮ್. ಬರ್ತಾರೆ.
ಅಂದ್ರೆ ಆ ತಾಯಿಯ ಅನುಗ್ರಹ, ಅವಳ ಬಯಕೆ, ಅವಳ ಅವಳಿದು ಅವಳ ಅನುಗ್ರಹ ಏನೇನಿರುತ್ತೋ ಅದು ಮಾಡಿಸ್ಕೋತಾಳೆ.
ಹೌದು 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 ಹೌದು
ಹಾಗೆ ಎಲ್ಲೋ ಇದ್ದಂತ ಮುತ್ತೈ ಭಾಗವತರು ಮೈಸೂರು ಆಸ್ಥಾನಕ್ಕೆ ಬರ್ತಾರೆ.
ಹೌದು ಹೌದು.
ಮೈಸೂರು ಆಸ್ಥಾನದಲ್ಲಿ ಮಹಾನ್ ವಿದ್ವಾಂಸರುಗಳು ಶೇಷಣ್ಣವರು ಇದ್ದಿದ್ದು, ಅಲ್ಲಿ ವಾಸುದೇವಾಚಾರ್ಯರು, ಚೌಡಯ್ಯನವರು, ಹೀಗೆ ಬಿಡಾರಾಮ್ ಕೃಷ್ಣಪ್ಪನವರು ಹತ್ತಾರು ಜನ ವಿದ್ವಾಂಸರಿದ್ದಂಥ ಆ ಕಾಲದಲ್ಲಿ ಆ ದೇವಿಯನ್ನ, ಚಾಮುಂಡೇಶ್ವರಿಯನ್ನ ಅಷ್ಟು ಅವರು ಹಾಡಿ ಕೊಂಡಾಡಿದ್ರು.
ಹ್ಮ್ ಹೌದು.
ಅದ್ರ ಜೊತೆಗೆ ದೀಕ್ಷಿತರು ನೋಡಿ.
ಡಾಕ್ಟರ್ ರಂಗನಾಥ್ ಅಂತ ಡಾಕ್ಟರ್ ರಂಗನಾಥ್ ಅಂತ ಒಬ್ರು ಈ ಆಸ್ಥಾನದಲ್ಲಿದ್ದಂತ ಕಲಾವಿದರ ಮೇಲೇನೆ ಪಿ ಎಚ್ ಡಿ ಮಾಡಿ ಡಾಕ್ಟರೇಟ್ ತಗೊಂಡಿದ್ದಾರೆ. ಅಂದ್ರೆ ಅಷ್ಟು ಜನ ಕಲಾವಿದರಿದ್ರು ಅಂತ ಅದ್ರ ಮೇಲೆ ಸ್ಟಡಿ ಮಾಡಿದ್ದಾರೆ.
ಹೌದು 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 ನೋಡಿ, ಇದ್ರ ಜೊತೆಗೆ ಅಂದ್ರೆ ಇದಕ್ಕೆ ಹಿಂದಿನ ಒಂದು ತ್ರಯಗಳು, ಸಂಗೀತ ತ್ರಯ ಅಂದ್ರೆ ಸುಮಾರು ಹದಿನೇ ಹದಿನೆಂಟು ಹತ್ತೊಂಬತ್ತನೇ ಶತಮಾನ, ಹದಿನೇಳು ಹದಿನೆಂಟು ಶತಮಾನ.
ಹೌದು. ಹ್ಮ್.
ಮುತ್ತುಸ್ವಾಮಿ ದೀಕ್ಷಿತರಂತೂ ಬೇಕಾದಷ್ಟು ದೇವಿ ಕೃತಿಗಳನ್ನ ಮಾಡಿಬಿಟ್ರು.
ಹಾ.
ಸರಸಿ ಜನಾಭ ಸೋದರಿ ಶಂಕರಿ ಪಾಹಿ ಮಾಂ. ಯಾಕೆ ಇದನ್ನ ಹಾಡ್ತಾ ಇದ್ದೀನಿ ಅಂದ್ರೆ, ಇದು ಮೈಸೂರು ಬ್ಯಾಂಡ್ ಅಲ್ಲಿ ಇದನ್ನು ನುಡಿಸ್ತಾ ಇದ್ರು.
ಹ್ಮ್. ಹೌದು ಹೌದು, ಅವ್ರದ್ದು ರಾಜ್ಯ ಗೀತೆ ಅಂತ ಮಾಡಿದ್ರು.
ಮೈಸೂರು ಬ್ಯಾಂಡ್
ಹೌದು ಹೌದು,
ಅದು ಕರ್ನಾಟಕ ಸಂಗೀತನ ಹೇಗೆ ಎಷ್ಟು ಆಳವಾಗಿ ಅರಮನೆಯಲ್ಲಿತ್ತು ಅಂತಂದ್ರೆ, ಈ ಬ್ಯಾಂಡಲ್ಲೂ ಈ ತರ ಕೃತಿಗಳನ್ನ, ಶಾಸ್ತ್ರೀಯ ಕೃತಿಗಳನ್ನ ನುಡಿಸೋರು.
ಆಂಥಮ್ ಆಂಥಮ್ ತರ. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಇದು one of the popular compositions.
ಹೌದು.
Sarasi Janabha ಸೋದರಿ ಶಂಕರಿ ಪಾಹಿ ಮಾಂ, ಸರಸಿ ಜನಾಭ ಸೋದರಿ ವರದ ಭಯ ಕರಕಮಲೆ, ವರದ ಭಯ ಕರಕಮಲೆ, ವರದ ಭಯ ಕರಕಮಲೆ ಗಂಬ ವರದ ಭಯ ಕರಕಮಲೆ ಶರಣಾಗತ ವತ್ಸಲೆ, ಭಯ ಕರಕಮಲೆ ಶರಣಾಗತ ವತ್ಸಲೆ ಶಂಕರೇ ಪಾಹಿ ಮಾಂ, ಸರಸಿ ಜನಾಭ ಸೋದರಿ ದೇ.
ಅದ್ಭುತ ಅದ್ಭುತ ಗುರುಗಳೇ, ಕೇಳ್ತಾ ಇದ್ರೆ ಹಾಗೆ ಕೇಳ್ತಾ ಇರೋಣ ಅಂತ ಅನ್ಸುತ್ತೆ, ಸಮಯ ಹೋಗಿದ್ದೇ ಗೊತ್ತಾಗೋದಿಲ್ಲ.
ಹೀಗೆ
ಆ ಸಂಗೀತಕ್ಕಲ್ಲಿ ನಿಮ್ಮ ಧ್ವನಿಗೆ ಅಂತ ಆಕರ್ಷಣೆ ಇದೆ ಅಂತ. ತುಂಬಾ ತುಂಬಾ ಧನ್ಯವಾದಗಳು. ನೀವು ಬಂದು ನಮ್ಮ ವೀಕ್ಷಕರಿಗೆ ನಿಮ್ಮ ಸಂಗೀತ ಸುಧೆಯನ್ನ ಹರಿಸಿ ನಮ್ಮ ಜ್ಞಾನವನ್ನು ಹೆಚ್ಚಿದ್ರಿ.
ರಾಮ.
ಯಾಕಂದ್ರೆ ಆಸ್ಥಾನದಲ್ಲಿ ಇಂಥವ್ರಿದ್ರು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ತುಂಬಾ ತುಂಬಾ ಧನ್ಯವಾದಗಳು.
ಹೌದು, ನಮಸ್ಕಾರ ನಮಸ್ಕಾರ, thank you.
ನಮಸ್ಕಾರ. ಹೇಳಿ.
ನ ಚಾಮುಂಡೇಶ್ವರಿಗೆ ನಮನ, ದುರ್ಗೆಗೆ ನಮನ, ಕಾಳಿಗೆ ನಮನ, ಕಾಳಿಗೆ ನಮನ, ಭುವನೇಶ್ವರಿಗೆ ನಮನ, ಮಹಿಷೂರು ಮರ್ದನಿಗೆ ನಮನ, ಪದ್ಮನಾಭದಾಸನ
<laughs> ವಂಡರ್ಫುಲ್.
ಆರಾಧ್ಯ ಮೂರುತಿ ದೇವಿಗೆ ವಿಜಯಲಕ್ಷ್ಮಿಯ ನೊಡಗೂಡಿ ನಮಿಪೇ ಗಾನದಿಂ ನಮಿಪೇ ಶುಭವಾಗಲಿ ಜಯವಾಗಲಿ.
<laughs>
ಈ ಈ.